Ma'am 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 ಒಂದು ಪ್ರಶ್ನೆ.
ಏನೋ ಮತ್ತೆ ಪ್ರಶ್ನೆನಾ?
ಸಿಕ್ಸ್ ಸಿಕ್ಸ್ಟೀನ್ತ್ಗೆ ರೇಸ್ ಇದೆ, ಏನಾದ್ರು ಆಹ್ವಾನ ಕೊಟ್ಟಿದ್ದಾರಾ Varthur ಸರು?
ಹಾ, ಸಿಕ್ಸ್ಟೀನ್ತ್ಗ
ಹಾಂ, ಧ್ರುವ ಸರ್ಜಾ ಅವ್ರು ಗೆಸ್ಟ್ ಆಗಿ ಹೋಗ್ತಾ ಇದ್ದಾರೆ.
ಅಂತ ಹೇಳ್ದಂಗಿಲ್ಲ.
ಹಾಂ, fifteenth or sixteenth maybe, ನಮಗೂ ಕನ್ಫ್ಯೂಸ್, ಸಾರಿ. ನೀವು ಕರೆಕ್ಟಾಗಿ ಹೇಳ್ತೀರಾ ಅಂತ ನಾವು ಹಂಗೆ ಸುಳ್ಳು ಹೇಳಿದ್ವಿ.
ಆ್ಯಕ್ಚುಲಿ ಅವತ್ತು ನನಗೆ ಒಂದು ಮುಖ್ಯವಾದ ದಿನ ಅಂತ ಹೇಳ್ಬೋದು.
ಹಾಂ,
ಫಾರ್ the first time ನಾನು ಚಿತ್ತಾರ ಸ್ಟಾರ್ ಅವಾರ್ಡ್ಸ್ಗೆ ನಾಮಿನೇಟ್ ಆಗಿದ್ದೀನಿ.
ಯಾ ಯಾ
ಸೊ ಆ ಇವೆಂಟ್ ಇರೋದು ಕೂಡ fifteenth.
Okay.
I just wish ಅಲ್ಲಿ ಅಲ್ಲಿ ಹೋಗಿರ್ತೀನಿ ನಾನು. ಸೊ ಹಾಗಾಗಿ ಬೇರೆ ಎಲ್ಲೂ ಹೋಗೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ಕೊಳ್ತೀನಿ.
ಓ ಓಕೆ. ಅಲ್ಲ, ಬೇಜಾರು ಮಾಡ್ಕೊಳ್ಳಲ್ವಾ Varthur ಸರ್ ಅಂತ? ಬೇಜಾರು ಮಾಡ್ಕೊಳ್ಳಲ್ವಾ ಅಂತ.
ಕರ್ದಿದ್ರೆ ಬೇಜಾರು ಮಾಡ್ಕೋತಾರೆ, ಕರ್ದೇ ಇಲ್ಲ ಎಲ್ಲಿಂದ ಬೇಜಾರು ಮಾಡ್ಕೋತಾರೆ?
ಓ, ಕರ್ದೇ ಇಲ್ವಾ?
ಒಳ್ಳೆ ಕತೆ ಅಲ್ಲ ನಿಮ್ದು. ಆ? ನಿಜ ತಾನೆ? ನೀವು ಅವ್ರನ್ನ ಹೋಗಿ ಕೇಳ್ಬೇಕು ಯಾಕೆ ಕರೆದಿಲ್ಲ, ಹಿಂಗೆ ಅದ್ ಹೆಂಗ್ ಬಿಟ್ರಿ ಅಂತ.
ಅಷ್ಟೇ. ಯಾ
ಆ ನೀವು ಅದನ್ನ ವಾಪಸ್ ಕೇಳ್ತಾ ಇದ್ದೀರಾ?
ಓಕೆ ಓಕೆ.
ಅಣ್ಣ ತಗೊಂಡ್ರಲ್ಲ ಅಣ್ಣ, ಯಾಕಣ್ಣ? ಆ
ಯಾರು ಕೇಳ್ತೀನಿ ಕೇಳ್ತೀನಿ ಮ್ಯಾಮ್. ಈಗಿನ ವಿದ್ಯಮಾನದ ಬಗ್ಗೆ ಏನಾದ್ರು ಹೇಳಕ್ಕೆ ಏನಾದ್ರು, ಇವಾಗಿನ ಸದ್ಯಕ್ಕೆ ಸನ್ನಿವೇಶದ ಬಗ್ಗೆ ಏನಾದ್ರು ರಿಯಾಕ್ಷನ್ಸ್,
ಏನ್ಮಾ ಹೆಂಗೆ ಗ್ಯಾರಂಟಿ ಹೊಡಿತೀನಿ ನಿಮಗೆ. ಯಾವ ಸನ್ನಿವೇಶದ ಬಗ್ಗೆ?
ಇಂಡಸ್ಟ್ರಿ ಸನ್ನಿವೇಶದ ಬಗ್ಗೆ ಏನಾದ್ರು ಮೂರು ದಿವಸದಿಂದ.
ಸದ್ಯಕ್ಕೆ ಕೋಟಿ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ ನಿಜ ಹೇಳ್ತೀನಿ, ಬಹಳ ದಿನದ ನಂತರ ತುಂಬಾ ಕ್ಯೂರಿಯಾಸಿಟಿಯಿಂದ ಕೂಡಿಸಿದಂಥ ಸಿನಿಮಾ ಅಂತ ಹೇಳ್ಬೋದು.
ಹಾಂ,
ನನಗೆ personally ತುಂಬಾ ಇಷ್ಟ ಆಯ್ತು.
okay
And on top of it Dhananjay ಅವರು ಅಂತ ಅಂದಿದ ತಕ್ಷಣ ನನಗೆ ನಾರ್ಮಲ್ ಆಗಿ ಏನಾಗುತ್ತೆ, ಒಂದು ಗ್ಯಾಂಗ್ಸ್ಟರ್ ಲುಕ್ಕು ಅಥವಾ ಪೊಲೀಸ್ ಲುಕ್, ಈ ಇದು ಎರಡು ನನಗೆ ಕಣ್ಮುಂದೆ ಇಮ್ಮಿಡಿಯೇಟ್ ಆಗಿ ಬರುತ್ತೆ.
okay.
But ಈ ಸಿನಿಮಾ ನಮ್ಗೆ ಹಾಗೆ ಇಮ್ಯಾಜಿನ್ ಮಾಡ್ಕೊಂಡಾಗ ಅಥವಾ ಸಿನಿಮಾ ಬಗ್ಗೆ ಕೇಳಿದಾಗ ಇದಿಷ್ಟು ಚೆನ್ನಾಗಿ ಮೂಡ್ ಬಂದಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. I am so happy about it.
Industry comeback cinema ಆಗುತ್ತಾ ಅಂತ,
ಇಂಥದ್ದೇ ಇಂಥದ್ದೇ ಹೆಚ್ಚೆಚ್ಚು ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಬರಲಿ.
ಇಂಡಸ್ಟ್ರಿ ಕಮ್ಬ್ಯಾಕ್ ಸಿನಿಮಾ ಆಗುತ್ತಾ ಮತ್ತೆ ಇದು ಅಂತ?
See, it's a good movie. ನಾವೆಲ್ಲರೂ ನೋಡಿ ಸಪೋರ್ಟ್ ಮಾಡಬೇಕು. ಇದೇ ನಮ್ಮ ಕೈಯಲ್ಲಿ ಬೆಸ್ಟ್ ಮಾಡೋದಕ್ಕೆ ಸಾಧ್ಯ. ನಾವೆಲ್ರಿಗೂ ತಿಳಿಸ್ಬೇಕು ಸಿನಿಮಾ ಎಷ್ಟು ಚೆನ್ನಾಗಿ ಬಂದಿದೆ, ಸಿನಿಮಾದಲ್ಲಿ ಈಗ ಏನಿದೆ ಅನ್ನೋದನ್ನ ನಾವು ತಿಳಿಸ್ಬೇಕು. ಈಗ ಇದೇ ವಿಡಿಯೋದಲ್ಲಿ ನನ್ನ ಸಿನಿಮಾ ಏನಿದೆ ಅನ್ನೋದನ್ನ ಪೂರ್ತಿ ಹೇಳ್ಬಿಟ್ರೆ ಯಾರೂ ಬಂದು ನೋಡೋದಿಲ್ಲ. ಸೊ ನಮ್ಮ ನಮ್ಮ ಕರ್ತವ್ಯ ಏನು, ನಮ್ಮ ನನಗೆ ಪರ್ಸನಲ್ ಆಗಿ ಸಿನಿಮಾ ಇಂಡಸ್ಟ್ರಿ ಅವರು ಅಂತ ಅಲ್ಲದೆ ಯೋಚನೆ ಮಾಡಿದ್ರೆ ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನನಗೆ ಸಿನಿಮಾ ತುಂಬ ಇಷ್ಟ ಆಗಿದೆ. ನನಗೆ ಎಲ್ಲ ಫ್ಯಾಮಿಲಿಯವ್ರು ಬಂದು ಕುತ್ಕೊಂಡು ನೋಡುವಂಥ ಸಿನಿಮಾ, ಒಂದು ಒಳ್ಳೆ ತಾಯಿ ಸೆಂಟಿಮೆಂಟ್ ಇದೆ, ಒಂದು ಒಳ್ಳೆ ಫೈಟ್ ಕೂಡ ಇದೆ. ಈಗ ನಾವು ದುಡ್ಡು ಸಂಪಾದನೆ ಮಾಡಬೇಕು ಅಂದಾಗ ಸಾವಿರಾರು ಥರ ಯೋಚನೆ ಮಾಡ್ತೀವಿ. ನಾವು ಯೋಚನೆ ಮಾಡೋ ಪ್ರತಿಯೊಂದು ಹೆಜ್ಜೆನಲ್ಲೂ ಒಂದು ಒಳ್ಳೇದು ಹೇಳೋರು ಇದ್ದೇ ಇರ್ತಾರೆ, ಇನ್ನೊಂದು ಕೆಟ್ಟದ್ದು ಹೇಳೋರು ಇದ್ದೇ ಇರ್ತಾರೆ. ಸೊ ಆ ಎರಡನ್ನೂ ಸಿನಿಮಾದಲ್ಲಿ ನೋಡ್ಬೋದು ನಾವು. ಒಳ್ಳೇದು ಹೇಳೋದು ಅಥವಾ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಬೇಕಾದ್ರೆ ಏನು ನಡೆಯುತ್ತೆ, ಎಷ್ಟು ಹರ್ಡಲ್ಸ್ ನಾವು ಫೇಸ್ ಮಾಡ್ತೀವಿ ನಾವು ಒಂದು ಒಳ್ಳೆ ದಾರಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಅಂತ. ಆ್ಯಂಡ್ ಅದೇ ಕೆಟ್ಟದ್ದು ಹೇಳೋರು ಕೂಡ ಅಷ್ಟೇ ಜನ ಇರ್ತಾರೆ. ಬಟ್ ನಾವೇನು ತಗೋಬೇಕು ತಗೋಬಾರ್ದು ಅನ್ನೋದನ್ನ ನಾವು ಪರ್ಸ್ನಲ್ ಆಗಿ ಡಿಸಿಷನ್ ತಗೋಬೇಕು. ನಮ್ಮ ನಮ್ಗೇನು ಅನ್ಸುತ್ತೋ, ಯಾವ್ದು ಕರೆಕ್ಟ್ ಅನ್ಸುತ್ತೋ, ಯಾವ್ದು ಸರಿ ಇರುತ್ತೋ, ಯಾವ್ದು ನ್ಯಾಯದ ಪರ ಇರುತ್ತೋ ಆ ಡಿಸಿಷನ್ ತೊಗೊಂಡು ಹೋದ್ರೆ I think everything will go good.
Thank you ma'am.
See.